ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಏನಪ್ಪ, ತುಂಬ ದಿನ ಆದಮೇಲೆ ವಿಡಿಯೋ ಕ್ಯಾಮ್ರಾ ಮುಂದೆ ಕೂತಿದ್ದೀನಿ. ಸುಮಾರು ಆಲ್ಮೋಸ್ಟ್ ಒಂದು 2 ತಿಂಗಳು, ಒಂದು 3 ತಿಂಗಳು ಹತ್ತತ್ರನೇ ಆಯಿತು ಅನಿಸುತ್ತೆ ಬ್ರೇಕ್ ತಗೊಂಡು ನಾನು ವಿಡಿಯೋಗೆ. ಅಂದರೆ ಮಧ್ಯದಲ್ಲಿ ಒಂದೆರಡು ಮಿನಿ ಲಾಗು ಹಾಗೆ ಒಂದು ಲಾಂಗ್ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಅಂದರೆ ಲಾಂಗ್ ವಿಡಿಯೋ ಇತ್ತೀಚೆಗೆ ಶೇರ್ ಮಾಡ್ಕೊಂಡಿದ್ದೆ, ಅಂದರೆ ಡಿಮಾರ್ಟ್ ಶಾಪಿಂಗ್ ವಿಡಿಯೋನ. ಅದು ಕೂಡ ತುಂಬ ತಿಂಗಳುಗಳ ಹಿಂದೆ ಮಾಡ್ಕೊಂಡಿದ್ದಂಥ ವಿಡಿಯೋನ ಈಗ ಒಂದು ವಾರ ಅಥವಾ ಒಂದು 15 ದಿನ ಆಯಿತು ಅನಿಸುತ್ತೆ, ಆವಾಗ ಅಪ್ಲೋಡ್ ಮಾಡಿದ್ದೆ. ನಮಗೆ ಸುಮಾರಷ್ಟು ಮೆಸೇಜ್ ಬರ್ತಾನೆ ಇತ್ತು ಇನ್ಸ್ಟಾಗ್ರಾಮಲ್ಲಿ, ಡೈರೆಕ್ಟ್ ಮೆಸೇಜ್ಗಳಂತೂ ತುಂಬಾ ಬಂದಿದೆ, ಯಾವುದಕ್ಕೂ ರಿಪ್ಲೈ ಮಾಡೋದಕ್ಕಾಗಲಿಲ್ಲ. ಹಾಗೆ ನಾರ್ಮಲಾಗಿ ಮೆಸೇಜ್ ಕಮೆಂಟ್ ಬಾಕ್ಸಲ್ಲೂ ಕೂಡ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಹಾಗೆ YouTube ಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಅದು ಬಿಟ್ಟರೆ ಮೋಜಲ್ಲಿ ಎಲ್ಲ ಕಡೆಯೂ ನನಗೆ ಒಂದಷ್ಟು ನನ್ನ ಫಾಲೋವರ್ಸು, ನನ್ನ ಸಬ್ಸ್ಕ್ರೈಬರ್ಸ್ ಏನಿದ್ದೀರಾ ಅವರೆಲ್ಲ ಕ್ಯೂರಿಯಾಸಿಟಿಯಿಂದ ಯಾಕೆ ವಿಡಿಯೋ ಆಗ್ತಾ ಇಲ್ಲ, ಆಗ್ತಾ ಇಲ್ಲ, ಆಗ್ತಾ ಇಲ್ಲ, ಏನು ರೀಸನ್ ಹೇಳಿ, ಯಾಕೆ ಇತ್ತೀಚೆಗೆ ಸರಿಯಾಗಿ ವಿಡಿಯೋನೇ ಆಗ್ತಾ ಇಲ್ಲ, ಮತ್ತು ಮಧ್ಯದಲ್ಲಿ ಯಾವುದೋ ಒಂದೆರಡು ವಿಡಿಯೋ ಆಗ್ತಾಗ ಯಾಕೆ ತುಂಬ ಬ್ರೇಕ್ ತಗೊಂಡಿದ್ದೀರಾ ವಿಡಿಯೋ ಹಾಕೋದಕ್ಕೆ, ಯಾಕೆ ಅಂದರೆ ರೆಗ್ಯುಲರಾಗಿ ವಿಡಿಯೋ ಆಗ್ತಾ ಇಲ್ಲ ಏನು ಅಂತ ಸುಮಾರಷ್ಟು ಜನ ಕಮೆಂಟ್ ಮಾಡಿದ್ದೀರಾ. ತುಂಬಾ ಧನ್ಯವಾದಗಳು, ತುಂಬಾ thank you ಅಂತಲೇ ಹೇಳ್ಬೋದು. ಅಂದರೆ thanks ಹೇಳೋದು ಒಂದು ಸಣ್ಣ ಪದನೇ ಅನಿಸುತ್ತೆ, ಏಕೆಂದರೆ ನನ್ನ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ, ವೆಯ್ಟ್ ಮಾಡ್ತಾ ಇರ್ತೀನಿ ನಿಮ್ಮ ವೀಡಿಯೋ ಹಾಕೋದನ್ನೇ ಅಂತಲೂ ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ. ಏಕೆಂದರೆ ನನ್ನ ವೀಡಿಯೋ ನೋಡೋರು ಒಬ್ಬರೋ ಇಬ್ಬರೋ ಇದ್ದಾರಲ್ಲಪ್ಪ, ಅಂದರೆ ನನ್ನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋರು ಇದ್ದಾರಲ್ಲಪ್ಪ ಅಂತ ತುಂಬಾ ಖುಷಿ ಆಗುತ್ತೆ. ಮತ್ತು ಅಯ್ಯೋ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತಲೂ ಬೇಜಾರು ಆಗುತ್ತೆ. ಏಕೆಂದರೆ ಒಂದಷ್ಟು ರೀಸನ್ಗಳು ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನಾನು ಹೇಳ್ತೀನಿ ನಾನು ಯಾಕೆ ವಿಡಿಯೋ ಹಾಕೋದಿಕ್ಕೆ ಆಗ್ತಾ ಇಲ್ಲ ಏನು ಸರಿಯಾ ಅಂತ, ನೆಕ್ಸ್ಟ್ ವೀಡಿಯೋನ ಖಂಡಿತದಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳಿ ನಾನು ಸುಮಾರು ದಿನ ಆಗ್ಬಿಡ್ತು, ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ವಿಡಿಯೋ ಮಾಡ್ಕೊಳ್ಳೋಕ್ಕೂ ಟೈಮ್ ಸಿಕ್ಕಿಲ್ಲ ನನಗೆ ನಿಜ ಹೇಳಬೇಕು ಅಂದರೆ. ಇವತ್ತು ಕೂಡ ಅಷ್ಟೇ, ಆಲ್ರೆಡಿ ಟೈಮು ನೈಟ್ 9:30 ಆಗಿದೆ. ಇವತ್ತು ಕೆಲಸ ಇತ್ತು, ಈಗ ಬಂದು ಈವ್ನಿಂಗ್ ಬಂದೆ, ಅದು ಇದು ಅಂತ ಮಾಡಿಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ ಮಾಡೋಣ ಅನ್ಕೊಂಡು, ಮಕ್ಳಿಗೆ ಗೊತ್ತೇ ಇದೆಯಲ್ಲ, ಮಕ್ಳಿಗೆ ಸವಾಸ, ಚಿಕ್ಕ ಮಕ್ಳಿದ್ರೆ ಅವ್ರಿಗೆ ಟೈಮ್ ಕೊಟ್ಟು ಅವ್ರನ್ನ ಸ್ವಲ್ಪ ಫ್ರೀ ಮಾಡಿಸಿ ನಾನು ಫ್ರೀ ಮಾಡಿಕೊಂಡು ಈಗ ನೈಟ್ 9:30 ಆಗಿದೆ. ನಮ್ಮ ಹಸ್ಬೆಂಡ್ಗೆ ಹೇಳಿದೆ ಒಂದು 10 ನಿಮಿಷ ಒಂದು ವಿಡಿಯೋ ಮಾಡ್ಕೊಬಿಡ್ತೀನಿ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನಿಲ್ಲಿ ರೂಮಲ್ಲಿ ವಯಸ್ಸು ಇದಾಗ್ಬಿಡುತ್ತೆ ಅಂದ್ಬಿಟ್ಟು ರೂಮಲ್ಲಿ ಕೂತ್ಕೊಂಡು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಯಾಕಪ್ಪ ನಾನು ವಿಡಿಯೋ ಮಾಡ್ತಾ ಇಲ್ಲ ಅಂದರೆ, ನಾನು ಇವಾಗ ಒಂದು NGOಗೆ ಜಾಬ್ಗೆ ಸೇರ್ಕೊಂಡಿದ್ದೀನಿ, ಒಂದು NGO ಸಂಸ್ಥೆಗೆ. ಹಾಗಾಗಿ ನಾನು ರೆಗ್ಯುಲರಾಗಿ ವಿಡಿಯೋ ಹಾಕೋಕ್ಕಾಗ್ತಾ ಇಲ್ಲ. ಡೈಲಿ ರೆಗ್ಯುಲರಾಗಿ ಕೆಲ್ಸಕ್ಕೆ ಹೋಗೋದ್ರಿಂದ ಗೊತ್ತಿದೆ ಅಲ್ವಾ, ಕೆಲ್ಸಕ್ಕೆ ಹೋಗೋ ಒಮ್ಮೆ ಯಾವ ರೀತಿ ಕೆಲಸ ಇರುತ್ತೆ ಮನೆಯಲ್ಲಿ, ಹಾಗೆ ಹೊರಗಡೆ ಯಾವ ರೀತಿ ಕೆಲಸ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು. ಹಾಗಾಗಿ ನನಗೆ ಸಡನ್ನಾಗಿ ಆ ಕೆಲ್ಸಕ್ಕೆ ಜಾಯಿನ್ ಆದೆ, ನನಗೆ ಎರಡು ಬ್ಯಾಲೆನ್ಸ್ ಮಾಡೋದಕ್ಕೆ ಆಗದೇ ಫುಲ್ ಕನ್ಫ್ಯೂಸ್ ಆಗಿ ನಾನು ಇದನ್ನು ಆಲ್ಮೋಸ್ಟ್ ಡ್ರಾಪೇ ಮಾಡಿಬಿಟ್ಟೆ.
ಅಂದರೆ ನಾನು ಆಲ್ರೆಡಿ ಕೆಲ್ಸಕ್ಕೆ ಜಾಯಿನ್ ಆಗಿ 2 ತಿಂಗಳು ಮೇಲಾಯಿತು. ಅಕ್ಟೋಬರು ನಾನು 15th duty report ಮಾಡ್ಕೊಂಡು ಬಂದು 16ದಿಂದನೇ, ಅಕ್ಟೋಬರ್ 16ದಿಂದನೇ ನಾನು ಆಲ್ರೆಡಿ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ 2 ತಿಂಗಳ ಮೇಲೆ ಒಂದು ವೀಕೇ ಆಯಿತು ನಾನು ಕೆಲಸಕ್ಕೆ ಸೇರಿಕೊಂಡು. ಹಂಗಾಗಿ ರೆಗ್ಯುಲರಾಗಿ ನಾನು ವೀಡಿಯೋನ ಹಾಕೋದಿಕ್ಕೆ ಆಗ್ತಾ ಇರಲಿಲ್ಲ. ಮೀನ್ಸ್ NGOದಲ್ಲಿ ಯಾವ ಸಂಸ್ಥೆ ಅಂತ ಹೇಳೋದಾದರೆ, ನಾನು ಒಂದು ಬಜ್ ಇಂಡಿಯಾ ಸಂಸ್ಥೆ, ಅಂದರೆ ಬಜ್ ವುಮೆನ್ ಅಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಫೀಲ್ಡ್ ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಒಂದು ಯಾಕಪ್ಪ ಆ ಕೆಲಸನ ನಾನು ಅಂದರೆ ಸುಮಾರು ಜನ ಕೇಳಬಹುದು, ಹಾಗಾಗಿ ನನಗೇನು ಗೊತ್ತು ಅದಷ್ಟು ವಿಷಯನ ನಾನು ಇಲ್ಲೇ ಅಪ್ಡೇಟ್ ಕೊಟ್ಬಿಡ್ತೀನಿ. ಇನ್ನೂ ನಾನು ಸರಿಯಾಗಿ ಕ್ಲಾರಿಟಿ ಕೊಟ್ಟಿಲ್ಲ ಅಂದರೆ ನೀವು ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ನಾನು ಆದರೆ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಆದರೆ YouTube ಬಿಟ್ಟು ಯಾಕೆ ಅದಕ್ಕೆ ಹೋದ್ರಿ, ಯಾಕೆ ಕೆಲಸಕ್ಕೆ, ಈ ಮಕ್ಕಳು ಮನೆ ಎಲ್ಲ ಬ್ಯಾಲೆನ್ಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಯಾಕೆ ಕೆಲ್ಸಕ್ಕೆ ಹೋದ್ರಿ ಅಂತಂದರೆ, ಮೇನ್ ಇಂಪಾರ್ಟೆಂಟ್ ಸ್ಯಾಲ್ರಿನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನನಗಿಬ್ಬರು ಹೆಣ್ಮಕ್ಳಿರೋದ್ರಿಂದ ಮತ್ತು ನಾವು ಸಿಟಿನಲ್ಲಿ ಇರೋದ್ರಿಂದ ಒಬ್ಬರೇ ದುಡಿಯೋದ್ರಿಂದ ಎಲ್ಲ ಆಗೋದಿಲ್ಲ. ನಾವು ಏನೋ ಒಂದು ಹಠಾಚಲ ಅಂತ ಹೋಗಿ ಬದುಕಬೇಕು, ಇಂಡಿಪೆಂಡೆಂಟಾಗಿ ಬದುಕಬೇಕು. ಪ್ರತಿಯೊಂದಕ್ಕೂ ನಾವು ನಮ್ಮ ಯಜಮಾನ್ರ ಹತ್ರ ಡಿಪೆಂಡ್ ಆಗೋಕ್ಕಾಗಲ್ಲ. ಯಾರೇ ಆದರೂ ಅಷ್ಟೇ, ಪ್ರತಿಯೊಂದಕ್ಕೂ ಅವರು ಪಾಪ ಅವ್ರದ್ದು ಸಣ್ಣ ಪುಟ್ಟ ಕಮಿಟ್ಮೆಂಟ್ ಇದ್ದೇ ಇರ್ತವೆ ಎಲ್ಲರಿಗೂ. ಹಾಗಾಗಿ ಒಬ್ಬರೇ ದುಡಿಯೋದು ವರ್ತ್ ಅಲ್ಲ. ಹಂಗಾಗಿ ನಾನು ನನಗೆ ಯಾವಾಗಿಂದನೂ ಅಂದರೆ ನಾನು ಆಲ್ರೆಡಿ ಒಂದು 2-3 ಬೇರೆ ಕೆಲಸನೂ ನಾನು ಮಾಡಿದ್ದೀನಿ ಫಸ್ಟೆಲ್ಲ. ಹಂಗಾಗಿ ಆ ಎಕ್ಸ್ಪೀರಿಯನ್ಸ್ ಮೇಲೆ ನನಗೆ ಸಡನ್ನಾಗಿ ಕಾಲ್ ಬಂತು, ಹಿಂಗೆ ಇದೇ ಜಾಬು ಹೋಗ್ತೀಯಾ ಮಾಡ್ತೀಯಾ ಹಿಂಗೆಲ್ಲ ಇದೆ ಅಂತ. ನಾನು ಹಿಂದೆ ಮುಂದೆ ಯೋಚನೆ ಮಾಡಿಲ್ಲ. ಸರಿ ಹೇಳ್ತೀನಿ ಇರಿ ಅಂದ್ಬಿಟ್ಟು ನಮ್ಮ ಯಜಮಾನ್ರಿಗೆ ಕಾಲ್ ಮಾಡಿ ಹೇಳ್ಬಿಟ್ಟು, ಸರಿ ಆಯಿತು ನಿನ್ನಿಷ್ಟ ಅಂತ ಹೇಳಿದ್ರು ಅವರು. ಸರಿ ಅಂದ್ಬಿಟ್ಟು ನನಗೆ ತುಂಬಾ ಇಷ್ಟ ಆಯಿತು ಈ ಸಂಸ್ಥೆಗೆ ನಾನು ಜಾಯ್ನ್ ಆಗಿರೋದ್ರಿಂದ. ಯಾಕೆಂದರೆ ತುಂಬ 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 ಕಲಿಯುವಂಥದ್ದು ಅಷ್ಟೇ ಇದೆ. ಹಾಗಾಗಿ ನನಗೆ ಅವ್ರು ಹೇಳಿದ ತಕ್ಷಣ ನನಗೆ ಒಳ್ಳೆ ಕೆಲಸ, ಒಳ್ಳೆ ಜಾಬ್ ಸಿಕ್ತು. ನಾನು ಅಂದ್ಕೊಂಡಿರೋ ಥರ ಜಾಬೇ ಇದೆ ಇದು, ನಂಗೆ ತುಂಬಾ ಹೆಲ್ಪ್ ಆಗುತ್ತೆ, ಏನೋ ಒಂದು ಮೋಟಿವೇಶನ್ ಸಿಗುತ್ತೆ, ಏನೋ ಒಂದು ಆ ಕೆಲಸದಿಂದ ನನಗೆ ಇನ್ಸ್ಪಿರೇಷನ್ ಕೂಡ ಸಿಗುತ್ತೆ ಅಂತ ಉದ್ದೇಶದಿಂದ ನಾನು ಅವ್ರು ಹೇಳಿದ ತಕ್ಷಣ ಈ ಜಾಬ್ನ ನಾನು ಒಪ್ಕೊಂಡೆ. ಫಸ್ಟ್ ಆಫ್ ಆಲ್ ನಂಗೆ ತುಂಬಾ ಖುಷಿ ಇದೆ ನಾನು ಈ ಜಾಬ್ಗೆ ಹೋಗ್ತಾ ಇರೋದು. ನನಗೆ ಯಾವುದೇ ರೀತಿ ಬೇಸರ ಅಂತೂ ಇಲ್ಲ, ಅಯ್ಯೋ ಹೌದು ನಾನು ಇದು ಮಾಡಬಾರ್ದಿತ್ತು, ಯಾಕೆ ಸೇರ್ಕೊಬಿಟ್ಟೆ ಅನ್ನೋ ಎಂಥದ್ದು ನನ್ಗೆ ಗಿಲ್ಟಿಲ್ಲ. ಹಾಗಾಗಿ ಖುಷಿಯಿಂದ ನಾನು ಕೆಲಸ ಮಾಡ್ತಾ ಇರೋದ್ರಿಂದ ಆ ಕೆಲಸದ ಜೊತೆ ನಾನು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೊಟ್ಟೋಗ್ಬಿಟ್ರೆ ನಾನು ಆ ಕೆಲಸ ನಾನು ಕಲಿಯುವಂಥದ್ದಿದೆ. ಈಗ ಹೊಸ್ದಾಗಿ ನಾನು ಸೇರ್ಕೊಂಡಿರೋದಲ್ವ ಕೆಲಸಕ್ಕೆ, ಪೂರ್ತಿ ನಾನು ಆ ಕೆಲಸದ ಬಗ್ಗೆ ಏನೂ ಕಲ್ತಿಲ್ಲ. ಆ ಎರಡನ್ನೂ ಬ್ಯಾಲೆನ್ಸ್ ಮಾಡೋಕ್ಕೆ ಹೋದರೆ ಯಾವುದೂ ಸರಿಯಾಗಿ ಆಗೋದಿಲ್ಲ. ಇತ್ತಾಗೆ YouTube ನು ನಾನು ಸರಿಯಾಗಿ ಮಾಡೋಕ್ಕಾಗಲ್ಲ, ಇತ್ತಾಗ ಆ ಕೆಲಸನೂ ಸರಿಯಾಗಿ ಮಾಡೋದಕ್ಕಾಗಲ್ಲ. ಹಾಗಾಗಿ ಪೂರ್ತಿ ಕಾನ್ಸಂಟ್ರೇಷನು ನಾನು ನನ್ನ ಕೆಲಸಕ್ಕೆ ಕೊಡಬೇಕು, ಎರಡೂ ಅರ್ಧಂಬರ್ಧಂ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಪೂರ್ತಿ ಜಾಬ್ ಕಡೆ ನಾನು ಕಾನ್ಸಂಟ್ರೇಷನ್ ಮಾಡಿ ಅದನ್ನು ನೀಟಾಗಿ ಈಗ ಕಲ್ತು ನಾನು ಒಂದು ಪರ್ಫೆಕ್ಟ್ ಒಂದು ಹಂತಕ್ಕೆ ಬಂದಿದ್ದೀನಿ. ಕೆಲಸ ನನಗೆ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು, ನಾನು ವರ್ಕ್ ಮಾಡ್ಬೋದು ನಾನು ಅಂತ ಅನ್ನೋದ್ರ ಉದ್ದೇಶದಿಂದ ನಾನು ಉದ್ದೇಶದಿಂದ ನಾನೀಗ ಅದನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ YouTube ನ ನಾನು ಮಾಡೋದೇ ಬೇಡ, ಇನ್ನು ಮುಂದೆ ಸ್ಟಾಪ್ ಮಾಡಬೇಕು, YouTube ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಡಿಸೈಡ್ ಕೂಡ ಆಗಿಬಿಟ್ಟಿದೆ. ಆಗಿದ್ದೀನಿ ಕೂಡ, ಮಾಡೋದು ಬೇಡ. ಏಕೆ ಅಂದರೆ ಗೊತ್ತಲ್ವಾ, ಎಲ್ಲನೂ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ ಎಷ್ಟು ಅಂತ. ಈಗ ಕೆಲ್ಸಕ್ಕೂ ಹೋಗಬೇಕು, ಪ್ಲಸ್ ಇನ್ನೊಂದು ಏನಂದರೆ ಒಂಚೂರು ದೊಡ್ಡ ಮಕ್ಕಳಾಗ್ಬಿಟ್ಟಿದ್ರೆ ಏನೋ ಅವ್ರದ್ದು ಅವ್ರು ಮಾಡ್ಕೊಂಡು ಹೋಗ್ತಾರೆ, ಹೆಂಗೋ ಬಿಡು, ಅದನ್ನು ಪಡ್ಗೆ ಅದನ್ನು ಮಾಡ್ಕೊಂಡು ಇದನ್ನು ಮಾಡ್ಕೊಂಡು ಎಲ್ಲ ಮಾಡ್ಕೋಬೋದು ಅನ್ಕೋಬೋದಿತ್ತು. ಅದನ್ನು ಮಾಡಿ ಮಕ್ಕಳು ಮೇಂಟೈನ್ ಮಾಡಿ, ಫ್ಯಾಮಿಲಿ ಮೇಂಟೈನ್ ಮಾಡಿ, ಇನ್ನು ನನ್ನ YouTube ಮಾಡೋಕ್ಕೆ ಯಾಕೋ ಆಗ್ತಾ ಇಲ್ಲ ನನ್ನ ಕೈಲಿ, ಆಗಲ್ಲ ಅಂತ ಅನ್ನೋಷ್ಟು ಬಿಟ್ಬಿಟ್ಟಿದೆ ನಾನು, ಮಾಡೋದೇ ಬೇಡ ಅಂತ. ಏಕೆಂದರೆ ಈಗ ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಯಾಕೆ ಏನು ರೀಸನ್ನು, ಏನು ಯಾಕೆ ಲಾಗ್ ಆಗ್ತಾ ಇಲ್ಲ ಏನು ಅಂತ ಸುಮಾರು ಸುಮಾರು ಕಡೆಯಿಂದ ಕ್ವಶನ್ ಬರ್ತಾ ಇದೆ. ಅದು ಅಲ್ಲದೆ ನಾನು ನನ್ನ ಊರಿಗೆ ಹೋಗಲಿ, ನಾನು ಎಲ್ಲಾದರೂ ಹೊರಗಡೆ ಹೋಗಿ ಸಿಕ್ಕಿದ್ರೆ ಸಾಕು, ಈಗ ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಆಗಿರ್ಬೋದು ಅಥವಾ ನನ್ನ ಫ್ರೆಂಡ್ಸ್ ಸರ್ಕಲ್ಲೇ ಆಗಿರ್ಬೋದು, ಅವ್ರಿಗೂ ಕೂಡ ನಾನು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹಿಂಗೆ ನಾನು ಜಾಬ್ಗೆ ಹೋಗ್ತಾ ಇದ್ದೀನಿ ಅನ್ನೋದು ಗೊತ್ತಿಲ್ಲ ಅಲ್ವಾ. ಸುಮಾರು ಕಡೆ ನಾನು ಯಾವುದೇ ಒಂದು ಫಂಕ್ಷನ್ಗೆ ಹೋಗಲಿ, ಇನ್ನೆಲ್ಲೋ ಹೋಗಿ ಮೀಟ್ ಆಗಲಿ, ಎಲ್ಲೆಲ್ಲೋ ಸೇರಲಿ, ಎಲ್ಲೇ ಹೋದ್ರು ಯಾಕೆ ನೀನು ಲಾಗ್ ಆಗ್ತಾ ಇಲ್ಲ, ಯಾಕೆ ನೀನು ಲಾಗ್ ಆಗ್ತಾ ಇಲ್ಲ, ಹಾಕು ಹಾಕು ಪ್ಲೀಸ್ ಹಾಕು, ನಾನು ನಿಮ್ಮ ಲಾಗೋಸ್ಕರ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ನಿಜವಾಗ್ಲೂ ಎಷ್ಟೋ ಜನ ನನಗೆ ಫ್ಯಾಮಿಲಿ ಮೆಂಬರ್ಸಲ್ಲೂ ಇಷ್ಟೊಂದು ಕೇಳ್ತಾರೆ. ಅದಲ್ಲದೆ ಫ್ರೆಂಡ್ಸ್ ಸರ್ಕಲ್ಲು ಮತ್ತು ನಮ್ಮ ಊರಿಗೆ ಹೋದ್ರಂತೂ ಊರಲ್ಲಿ ಸುಮಾರು ಜನ ನನಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನನಗೆ ಗೊತ್ತಿಲ್ಲ. ಊರಲ್ಲಿ ಅಕ್ಕ ಯಾಕೆ ಆಗ್ತಾ ಇಲ್ಲ ನೀವು, ಯಾಕೆ ಆಗ್ತಾ ಇಲ್ಲ ಅಂತ ಸುಮಾರು ಜನ ಕೇಳ್ತಾರೆ. ಪ್ಲೀಸ್ ಒಂದು ವೀಡಿಯೋ ಹಾಕಿ, ನಿಮ್ಮ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀವಿ, ಚೆಕ್ ಮಾಡ್ತಾ ಇದ್ದೀವಿ ನಾವು. ಆಮೇಲೆ ನಿಮ್ಮನ್ನೆಲ್ಲ ಆಮೇಲೆ ನಿನ್ನ ಅಂದರೆ ಸುಮಾರು ಜನ ಅವ್ರು ಕೇಳಿದೆ ಯಾಕೆ ಆಗ್ತಾಯಿಲ್ಲ, ಇವ್ರು ಕೇಳಿದೆ ಆಗ್ತಾಯಿಲ್ಲ, ಆಮೇಲೆ ಹಿಂಗೆ ಜಾಬ್ಗೆ ಹೋಗ್ತಾ ಇದ್ದಾರಂತೆ ಅಂತ ಗೊತ್ತಾಯಿತು ಅಂತೆಲ್ಲ ಕ್ರಾಸ್ ಕ್ವಶನ್ ಆಗಿ ಹೇಳಿದ್ದಾರೆ. ಅವ್ರು ನನಗೆ ತುಂಬಾ ಖುಷಿ ಆಯ್ತು, ಯಾಕೆಂದರೆ ನನ್ನ ನಮ್ಮೂರವರು ಕೂಡ ಇಷ್ಟೊಂದು ಜನ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ. ಮತ್ತು ಆದರೆ ಇಷ್ಟೆಲ್ಲ ತಿಳ್ಕೊಂಡಿದ್ದಾರಲ್ಲ, ನನಗೆ ಯಾಕೆ ವಿಡಿಯೋ ಆಗ್ತಾ ಇಲ್ಲ ಅನ್ನೋದನ್ನೆಲ್ಲ ಕ್ರಾಸ್ ಕ್ವಶನ್ ಮಾಡಿ ನಮ್ಮ ಫ್ಯಾಮಿಲಿಯವ್ರ ಹತ್ರ ಕೇಳಿ ತಿಳ್ಕೊಂಡಿದ್ದಾರಲ್ಲ, ಇಷ್ಟೆಲ್ಲ ಮಾಡ್ತಾರಾ. ಆಮೇಲೆ ಅವರು ಅಂದರು ಹಿಂಗೆಲ್ಲ ಹೋಗ್ತಾ ಇದ್ದೀನಿ ಅಂತಂದಾಗ, ಆಯಿತು ಯಾವಾಗಾದ್ರೂ ಒಂದೊಂದಾದರೂ ವಿಡಿಯೋ ಹಾಕು ನೋಡ್ತೀವಿ ನಾವು, ಸೊ ಒಂದೊಂದು ಮಿನಿ ಲಾಗಾದರೂ ಹಾಕು, ಅಪರೂಪಕ್ಕೊಂದು ಲಾಂಗ್ ವಿಡಿಯೋ ಹಾಕು ಅಂತ ಸುಮಾರು ಜನ ಕೇಳ್ತಾಯಿದ್ರು. ಹಾಗಾಗಿ ಮುಂದೆ ಇದು ಇದೆ, ಆಸೆನೂ ಇದೆ ಹಾಕಬೇಕು ವಿಡಿಯೋನ. ನನಗೆ ತುಂಬ ಇಷ್ಟ ನನಗೆ YouTube. ನಾನು ಎಷ್ಟೋ ವರ್ಷಗಳ ಕನಸನ್ನು ನಾನು ನನಸು ಮಾಡಿಕೊಂಡೆ. ಮತ್ತು ನನಗೆ ಎಷ್ಟೋ ಜನ ಸಬ್ಸ್ಕ್ರೈಬರ್ಸು, 15,500 ಚಿಲ್ಲರೆ ಜನ ಸಬ್ಸ್ಕ್ರೈಬರ್ಸು ಅಂದರೆ ಏನು ತಮಾಷೆ ಮಾತಲ್ಲ. ಯಾರಿಗೂ ಕೂಡ 1,000 ಸಬ್ಸ್ಕ್ರೈಬರ್ಸ್ ರೀಚ್ ಮಾಡೋದು ಅಷ್ಟು ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ನಾನು 15,500, 15,700 ಚಿಲ್ಲರೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ನನ್ನ ಚಾನಲಲ್ಲಿ. ಬಟ್ ವಿಡಿಯೋ ಸ್ಟಾಪ್ ಮಾಡುತ್ತಾ ಇಂದ ಸಬ್ಸ್ಕ್ರೈಬರ್ಸ್ ರೈಸ್ ಆಯ್ತಾ ಇಲ್ಲ. ಆಜು ಬಾಜು ಹೋಗ್ತಾರೆ ಇಳಿತಾರೆ, ಹೋಗ್ತಾರೆ ಇಳಿತಾರೆ, 10 5ರಲ್ಲೇ ಜಾಸ್ತಿ ಆಗ್ತೈತೆ, 10 5 ಇಳೀತಾ ಇದೆ. ಅದು ಬಿಟ್ಟರೆ ನನಗೆ ಸಬ್ಸ್ಕ್ರೈಬರ್ಸು ಕೂಡ ತುಂಬ ಕಡಿಮೆನೂ ಆಗಿಲ್ಲ ನನಗೆ, ಮತ್ತು ಜಾಸ್ತಿನೂ ಗ್ರೋನೂ ಆಗಿಲ್ಲ, ಲೋನೂ ಆಗಿಲ್ಲ. ನನ್ನ ಸಬ್ಸ್ಕ್ರೈಬರ್ಸ್ ನಾನು ಎಷ್ಟು ನನ್ನ ವೀಡಿಯೋ ಲಾಸ್ಟ್ ಮಾಡಿದಾಗ ಎಷ್ಟು ಜನ ಇದ್ದರು ಅಷ್ಟೇ ಜನ ನನ್ನ ಇಲ್ಲಿವರೆಗೂ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅವ್ರಿಗೋಸ್ಕರನಾದರೂ ವಿಡಿಯೋ ಮಾಡಿ ಹಾಕಬೇಕು ಅಂತ ಅಷ್ಟೇ ಖುಷಿ ಇದೆ. ನೋಡೋಣ ನೀವೇನಂತೀರಾ, ಇದಕ್ಕೆ ಕಮೆಂಟ್ ಮಾಡಿ. ವಿಡಿಯೋನ ಕಂಟಿನ್ಯೂ ಮಾಡೋದು ಬೆಟ್ರಾ, ಇಲ್ಲ ಅಪರೂಪಕ್ಕೆ ಒಂದೊಂದು ಲಾಗ್ ಹಾಕೋದು ಬೆಟ್ರಾ, ಇಲ್ಲ ಪೂರ್ತಿ ಸ್ಟಾಪ್ ಮಾಡಿ ನಾನು ನನ್ನ ಕೆಲಸದ ಮೇಲೆ ಕಾನ್ಸಂಟ್ರೇಷನ್ ಮಾಡೋದು ಬೆಟ್ರಾ ಅಂತ ಕನ್ಫ್ಯೂಸಲ್ಲೇ ಇದ್ದೀನಿ.
ಯಾರಾದರೂ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಏನಾದರೂ ಅನಿಸಿ ಅಭಿಪ್ರಾಯ ಇದ್ದರೆ, ಇಲ್ಲ ಹಾಕಿ ಅವಾಗ ಇವಾಗ ಒಂದೊಂದು ನಿಮ್ಗೆ ಫ್ರೀ ಮಾಡಿಕೊಂಡು ಒಂದೊಂದು ಹಾಕಿ ಅಂದರೆ ಖಂಡಿತ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಬೇಡ ನೋಡೋಕೆ ಇಷ್ಟ ಇಲ್ಲ ಅಂತಂದರೂ ಕೂಡ ಕಮೆಂಟ್ ಮಾಡಿ, ಹಾಕೋದೇ ಬೇಡ ಅಂತ ಅಂದ್ಬಿಟ್ಟು ನಾನು ಕೂಡ ಡಿಸೈಡ್ ಆಗ್ತೀನಿ. ಅಂದರೆ ಬಟ್ ಆಸೆ ಇದೆ ನನಗೆ, ಏಕೆಂದರೆ ನನಗೆ ನಿಮ್ಮ ಜೊತೆ ಎಲ್ಲ ಮಾತಾಡ್ತಾ ಇರಬೇಕು ಅಂದರೆ ಏನು ನಿಮ್ಮನ್ನ ನಾನು ಯಾರನ್ನೂ ನೋಡಿರೋದಿಲ್ಲ, ಬಟ್ ಏನೋ ಒಂಥರ ನನಗೂ ನಿಮಗೂ ಒಂದು ಏನೋ ಒಂದು ಈ ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಎಲ್ಲ ನಾನು ಮಾತಾಡ್ಬೋದು, ಏನೋ ನಾನು ನಿಮ್ಗೆ ತಿಳಿಸ್ಬೋದು, ಏನೋ ಒಂದು ನನ್ನ dailyroutine ನಾನು ನಿಮ್ಮ ಹತ್ರ ಹಂಚ್ಕೋತಾ ಇರ್ಬೋದು ಅನ್ನೋದೊಂದು ಖುಷಿ ಇದೆ. ಏಕೆಂದರೆ ಶೇರ್ ಮಾಡ್ಕೋತಾ ಇದ್ದೆ ಅಲ್ವಾ, ಸಡನ್ನಾಗಿ ಸ್ಟಾಪ್ ಮಾಡಿದಾಗ ನಾನು ಏನು ಮಾಡ್ತಾಯಿದ್ದೀನಿ, ಇವತ್ತು ಏನು ಕೆಲಸ ಮಾಡಿದೆ ಏನು ಅನ್ನೋದೇ ಒಂದೊಂದ್ಸಲ ಮರ್ತೋಗುತ್ತೆ. ಅಷ್ಟು ನನ್ನ ವೀಡಿಯೋ ಮೇಲೆ ಡಿಪೆಂಡ್ ಆಗಿದ್ದೆ. ಹಂಗಾಗಿ ಇಷ್ಟು ನನ್ನ ಸದ್ಯಕ್ಕೆ YouTube ಸ್ಟಾಪ್ ಮಾಡಿರೋವಂಥ ಕಾರಣ ಆಗಿರುತ್ತೆ. ಅದೇ ಲಾಸ್ಟ್ ಒಂದೊಂದು ಹೇಳ್ತೀನಿ, ಸೇಮ್ NGOದೊಂದು ಸಂಸ್ಥೆಗೆ ನಾನು ಜಾಯಿನ್ ಆಗಿರೋದ್ರಿಂದ ವಿಡಿಯೋನ ಮಾಡೋದಕ್ಕಾಗ್ತಾಯಿಲ್ಲ. ಅಂದರೆ ಸ್ಯಾಟರ್ಡೆ ಸಂಡೇ ಕೂಡ ರಜಾ ಇದೆ ನಮಗೆ. ಅಂದರೆ ಅವತ್ತು ತುಂಬ ಎಮರ್ಜೆನ್ಸಿ ಇದ್ದರೆ ಅವತ್ತು ಕೂಡ ವರ್ಕ್ ಮಾಡಬೇಕಾಗುತ್ತೆ ಎಮರ್ಜೆನ್ಸಿ ಇದ್ದಾಗ. ಇಲ್ಲಾಂದರೆ ಸ್ಯಾಟರ್ಡೆ ಸಂಡೇ ರಜಾನೇ ಏನಿಲ್ಲ. ಕೆಲಸನೂ ಕೂಡ ಅಂದರೆ ಫಸ್ಟು ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನಿಸ್ತಾ ಇತ್ತು, ಅದನ್ನು ಯಾವ ರೀತಿ ಕಲಿಯೋದು ಏನು ಅಂತ. ಯಾವುದೇ ಕೆಲಸ ಆದರೂ ಅಷ್ಟೇ ಅಲ್ವಾ, ಅದು ಕಲಿಯೋವರೆಗೂ ನಮಗೆ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ ಆ ಥರ ಕಲಿಯೋವರೆಗೂ ಅದು ಬ್ರಹ್ಮವಿದ್ಯೆನೇ ಆಗಿತ್ತು. ಇವಾಗ ಆರಾಮಾಗಿ ಕಲ್ತಿದ್ದೀನಿ ಕೆಲಸ ಪ್ರತಿಯೊಂದೂ. ಹಾಗಾಗಿ ಯಾವ ರೀತಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ, ಟೈಮ್ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ಕಲ್ತಿರೋದ್ರಿಂದ ಸ್ವಲ್ಪ ಈಗ ಫ್ರೀ ಮಾಡ್ಕೊಂಡಿದ್ದೀನಿ. ಮಾಡಬೇಕು ಅಂತ ಆಸೆನೂ ಇದೆ, ಬಟ್ ಕಷ್ಟ ಆಗುತ್ತೇನೋ ಮುಂದುವರ್ಸ್ಕೊಂಡು ಹೋಗೋದು ಅಂತಲೂ ಭಯನೂ ಇದೆ. ಅದನ್ನು ಯಾವ ರೀತಿ ನೀವು ತಗೋತೀರಾ ಅನ್ನೋದು ಇದೆ. ನೋಡೋಣ, ಒಂದಷ್ಟು ಜನ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ನೆಕ್ಸ್ಟು ನೋಡೋಣ. ಹಿಂಗೆ ವಿಡಿಯೋ ಮಾಡಿ ಅಂತಂದರೆ ನೆಕ್ಸ್ಟು ಅಪರೂಪಕ್ಕೂ ಒಂದೊಂದು ಡೈಲಿ ವ್ಲಾಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಆಸೆ ಹೇಳಿದ್ನಲ್ಲ ಅವಾಗಲೇ, ಆಸೆ ಇದೆ, ನೋಡೋಣ ಅದು ಯಾವ ರೀತಿ ಕಂಟಿನ್ಯೂ ಮಾಡ್ತೀನಾ ಇಲ್ವಾ ಅಂತ ನೆಕ್ಸ್ಟ್ ಹೇಳ್ತೀನಿ. ಇವತ್ತಿಂದು ಸಿಂಪಲ್ ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ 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 ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಏನೇ ನಿಮ್ಮದು ಯಾವುದೇ ರೀತಿ ಅಭಿಪ್ರಾಯ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. Thank you.